ಮಧ್ಯಾಹ್ನ ಹನ್ನೆರಡು ಹತ್ತರಿಂದ ಹನ್ನೆರಡು ಇಪ್ಪತ್ತಕ್ಕೆ ಸಲ್ಲುವ ಶುಭ ಲಗ್ನ ಅಭಿಜಿನ್ ಮುಹೂರ್ತದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ಉಸ್ತುವಾರಿ ಸಚಿವರು ಚಾಲನೆ ನೀಡಿದರು. ಇದೇ ಸಮಯಕ್ಕೆ ಗರುಡ ಪಕ್ಷಿ ದೇವಸ್ಥಾನ ಮತ್ತು ರಥವನ್ನ ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ತೆರಳಿತು. ಅನಂತರ ಭಕ್ತರು ಬಾಳೆಹಣ್ಣು ದವನ ರಥಕ್ಕೆ ಎಸೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು.
ಈ ದಿನ ಅತ್ಯಂತ ವಿಶೇಷವಾಗಿರೋ ದಿನ ಅಂದರೆ ತುಳುವ ಷಷ್ಠಿ ಅಂತಾರೆ, ಇಲ್ಲ ಅಂದರೆ ಪುಷ್ಯ ಶುದ್ಧ ಷಷ್ಠಿ, ಸ್ವಾಮಿಯವರ ಬ್ರಹ್ಮರಥೋತ್ಸವ. ಈ ದಿನ ಬೆಳಗ್ಗೆ ಒಂದೂವರೆಗೆ ದೇವಾಲಯ ತೆರೆದಿದ್ದು, ಸ್ವಾಮಿಗೆ ಫಲಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಮಹಾನೈವೇದ್ಯ, ಮಹಾಮಂಗಳಾರತಿ ಇತ್ಯಾದಿಗಳೆಲ್ಲ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಆಯಿತು. ತದನಂತರದಲ್ಲಿ ನಿರಂತರವಾಗಿ ಸ್ವಾಮಿ ದರ್ಶನಕ್ಕೆ ಜನಗಳನ್ನ ಬಿಟ್ಟಿದೆ. ಸಹಜವಾಗಿ ಷಷ್ಠಿ ಅಂತ ಹೇಳಿದ್ರೆ ಇಲ್ಲಿನ ಬ್ರಹ್ಮರಥೋತ್ಸವ ದಿನ ಲಕ್ಷಾಂತರ ಸಾವಿರಾರು ಜನ ಸೇರುವಂತಹ ಸಾಧ್ಯತೆಗಳಿರುತ್ತೆ. ನಮ್ಮ ಜಿಲ್ಲಾಡಳಿತದಿಂದ ಕೂಡ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರು ಕೂಡ ಈ ದಿನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೂ ಒಂದು ಮೂರು ಪಟ್ಟು ಜನ ಕೂಡ ಜಾಸ್ತಿ ಆಗಿದ್ದಾರೆ. ಆದ್ರೂ ಪ್ರತಿಯೊಬ್ಬರಿಗೂ ದರ್ಶನವಾಗ್ತಾ ಇದೆ.
ಬೆಳಗ್ಗೆ ಆರು ಗಂಟೆಯಿಂದ ಕ್ಯೂನಲ್ಲಿ ನಿಂತಿರುವ ಭಕ್ತರು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಮೂವತ್ತು ಆದರೂ ದರ್ಶನಕ್ಕೆ ಅವಕಾಶವಿಲ್ಲ ಎಂದು ಹೇಳ್ತಿದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿ ವರ್ತನೆ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೇವಲ ಹಣ ಸಂಗ್ರಹಕ್ಕೆ ಮಾತ್ರ ಆಡಳಿತ ಮಂಡಳಿ ಸೀಮಿತವಾಗಿದೆ, ಭಕ್ತರಿಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನೂರು ರೂಪಾಯಿ ಕೊಟ್ಟು ದರ್ಶನದ ಟಿಕೆಟ್ ಕೊಟ್ಟರೂ ದರ್ಶನ ಇಲ್ಲ. ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತವರಿಗೆ ಕುಡಿಯಲು ನೀರು, ಸಕ್ಕರೆ ರೋಗಿಗಳು ಊಟ ಆಹಾರವಿಲ್ಲದೆ ಕಾಯ್ತಿದ್ದಾರೆ. ಚಿಕ್ಕ ಮಕ್ಕಳು ಹಸಿವಿನಿಂದ ಅಳುತ್ತಿದ್ದಾರೆ. ಪ್ರತಿ ವರ್ಷ ನಾವು ಜಾತ್ರೆಗೆ ಬರುತ್ತಿದ್ದೆವು. ಒಂದು ಗಂಟೆಯಲ್ಲಿ ಲಕ್ಷಾಂತರ ಭಕ್ತರು ದರ್ಶನ ಮಾಡ್ತಿದ್ರು. ಈ ವರ್ಷ ಐದು ತಾಸು ಕಳೆದ್ರೂ ದರ್ಶನ ಸಿಕ್ಕಿಲ್ಲ ಎಂದು ಭಕ್ತರಾದ ಬೈರಯ್ಯ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು.
ಬಿಟ್ಟು ಆರು ಗಂಟೆಗೆ ಇಲ್ಲಿ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡೆ. ನನ್ನ ಮಕ್ಕಳು, ನನ್ನ ಹೆಂಗಸರು ಮಕ್ಕಳು ಇನ್ನೂ ಹಿಂದೆ ಇದ್ದಾರೆ. ನೂರು ರೂಪಾಯಿ ಟಿಕೆಟ್ ಕೊಟ್ಟು ಸೆಲ್ಲಲ್ಲಿ ಹಾಕಿದ್ದಷ್ಟೇ. ಯಾವುದೇ ರೀತಿ ಸೌಕರ್ಯ ಇಲ್ಲ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಆಫೀಸರ್ಸ್ ಯಾರು ಕಾಣ್ತಾ ಇಲ್ಲ. ಹಿಂದೆಗಡೆ ಸಾವಿರಾರು ಜನ ಸ್ಟಕ್ ಆಗಿದ್ದಾರೆ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ ಬಿಡಬೇಕಾದ್ರೆ ಅದು ಯಾಕೆ ಸ್ಟಕ್ ಆಗ್ತಾ ಇದೆಯೋ ನನಗೆ ಗೊತ್ತಿಲ್ಲ. ದಯಮಾಡಿ ಇದು ಅವ್ಯವಸ್ಥೆ. ಅವ್ಯವಸ್ಥೆ ಕ್ಯೂ ಅಲ್ಲಿ ನೂರಾರು ಸಾವಿರಾರು ಜನ ನಿಂತಿದ್ದಾರೆ. ಹೆಂಗಸರು, ಮಕ್ಕಳು, ಚಿಕ್ಕ ಹುಡುಗರು, ನನಗೆ ಶುಗರ್ ಇರೋರು ಆರು ಗಂಟೆಗೆ ಬಂದಿರೋರು ಕೇಳಿ ನಾಲ್ಕು ಅವರ್ ಐದು ಅವರ್ ಆಗಿದೆ. ಜನಕ್ಕೆ ನೀರಿಲ್ಲ, ಮಕ್ಕಳು ಮರಿ ಚಿಕ್ಕ ಮಕ್ಕಳು.
Guruprasad, E news TV, Doddaballapura.